ಕಾಲೇಜ್ ಟಾಯ್ಲೆಟ್ನಲ್ಲಿ ಸಿಕ್ಕ ನವಜಾತ ಶಿಶು, ಬಸ್ ಸ್ಟ್ಯಾಂಡ್ ಪಕ್ಕ ಮೋರಿಯಲ್ಲಿ ಅಳುತ್ತಿದ್ದ ಚಿಕ್ಕ ಮಗು, ಹುಡುಗಿಯರ ಹಾಸ್ಟೆಲ್ನಲ್ಲಿ ನವಜಾತ ಶಿಶುವನ್ನು ಕಂಡು ದಿಗ್ಭ್ರಾಂತರಾದ ಹಾಸ್ಟೆಲ್ ವಾರ್ಡನ್. ಹೌದು, ಇಂತಹ ಬ್ರೇಕಿಂಗ್ ನ್ಯೂಸ್ಗಳನ್ನು ನಾವು ದಿನನಿತ್ಯ ನ್ಯೂಸ್ ಪೇಪರ್ಗಳಲ್ಲಿ, ಟಿವಿ ಚಾನೆಲ್ಗಳಲ್ಲಿ ನೋಡೋದು ತುಂಬಾ ಕಾಮನ್ ಆಗಿ ಹೋಗಿದೆ. ಇದು ಇತ್ತೀಚಿನ ದಿನಗಳಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವ ನಿಜಕ್ಕೂ ಒಂದು ಆತಂಕದ ಸಂಗತಿ. ಏನಿರಬಹುದು ಇಂತಹ ಭಯಾನಕ ಘಟನೆಗಳ ಸುತ್ತಮುತ್ತ? ಯಾಕೆ ಬೆಳೆಯುತ್ತಾ ಇದೆ ದಿನದಿಂದ ದಿನಕ್ಕೆ ಇಂತಹ ಸಂಖ್ಯೆಗಳು? ಹೌದು ಸ್ನೇಹಿತರೆ, ನೀವು ಇಂತಹ ಸುದ್ದಿಗಳನ್ನು ಪದೇ ಪದೇ ಕೇಳುತ್ತಾ ಇದ್ದೀರಾ. ಕಾರಣ ಏನಿರಬಹುದೆಂದು ಸ್ವಲ್ಪ ನಿಧಾನವಾಗಿ ಯೋಚಿಸಿ ನೋಡಿದಾಗ ಇಂತಹ ಸಂಖ್ಯೆ ಜಾಸ್ತಿಯಾಗಲು ಮುಖ್ಯ ಕಾರಣವೇ ನಿಮ್ಮ ಕೈಯಲ್ಲಿರುವ ಹಾಗೂ ಈ ವಿಡಿಯೋನ ನೀವು ನೋಡುತ್ತಿರುವಂತಹ ಆ ಮೊಬೈಲ್. ಈ ಮೊಬೈಲ್ ನಮಗೆ ಎಷ್ಟು ಉಪಯೋಗವೋ ಅಷ್ಟೇ ಅಪಾಯಕಾರಿ ಕೂಡ. ಇದರ ಸರಿಯಾಗಿ ಉಪಯೋಗ ತೆಗೆದುಕೊಂಡರೆ ಇದು ಅತ್ಯಂತ ಒಳ್ಳೆಯದು. ಆದರೆ ಇದರ ದುರ್ಬಳಕೆ ಜಾಸ್ತಿ ಆಗೋದು ನಿಜಕ್ಕೂ ಒಂದು ಅಪಾಯಕಾರಿ ಸೂಚನೆ. ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇವು ಮಾಡರ್ನ್ ಯುಗದ ಭಗವದ್ಗೀತೆ, ಕುರಾನ್ ಹಾಗೂ ಬೈಬಲ್ ಆಗಿವೆ. ಈ ಮೂರು ಆ್ಯಪ್ಗಳಿದ್ದರೆ ಸಾಕು, ನೀವು ನಿಮ್ಮ ಜೀವನದಲ್ಲಿ ಹಾಳಾಗೋಕೆ ಬೇರೆ ಏನೂ ಬೇಕಾಗಿಲ್ಲ. ಇವುಗಳ ಮೂಲಕ ಎಲ್ಲೋ ಇರುವ ಹುಡುಗ ಒಬ್ಬ ಹುಡುಗಿಗೆ ಫ್ರೆಂಡ್ ಆಗುತ್ತಾನೆ, ಎಲ್ಲೋ ಇರುವ ಒಬ್ಬ ವ್ಯಕ್ತಿ ಇನ್ನೊಬ್ಬನಿಗೆ ಕಸ್ಟಮರ್ ಆಗುತ್ತಾನೆ. ಯಾರೋ ಹಾಕಿದ ಒಂದು ಫೋಟೋಗೆ ಯಾವುದೇ ದೇಶದಿಂದ ಲೈಕ್, ಕಮೆಂಟ್ ಕೂಡ ಬರುತ್ತೆ. ಹೌದು, ಹೀಗೆ ಪ್ರಾರಂಭವಾಗಿತ್ತು ನಾನು ಈಗ ಹೇಳಲು ಹೊರಟಿರುವ ಒಂದು ಭಯಾನಕ ಘಟನೆಯ ಕಾರಣ ಕೂಡ. ಜಾಸ್ತಿ ದೂರ ಹೋಗಬೇಕಾಗಿಲ್ಲ ಸ್ನೇಹಿತರೆ, ಈ ಘಟನೆ ನಡೆದಿದ್ದು ಎರಡು ಸಾವಿರದ ಹದಿನೆಂಟರ ಮಾರ್ಚ್ ಆಸುಪಾಸು. ಅದು ನಮ್ಮ ಪಕ್ಕದ ರಾಜ್ಯವಾದ ಕೇರಳದ ಕೊಚ್ಚಿ ಹತ್ತಿರ ಇರುವಂತಹ ಒಂದು ಚಿಕ್ಕ ಪಟ್ಟಣದ ಶಾಲೆ ಹಾಗೂ ಹಾಸ್ಟೆಲ್ನಲ್ಲಿ ರೋಸಿ ಥಾಮಸ್ ಅನ್ನುವ ಒಂಬತ್ತನೇ ಕ್ಲಾಸಿನ ಹುಡುಗಿ ಒಂದು ಪ್ರತಿಷ್ಠಿತ ಶಾಲೆಯಲ್ಲಿ ಓದುತ್ತಾ ಇದ್ದಳು. ಮೂಲತಃ ಇವರ ತಂದೆ ತಾಯಿ ವಯನಾಡಿನ ಹತ್ತಿರ ಒಂದು ಕಾಫಿ ಎಸ್ಟೇಟ್ನಲ್ಲಿ ಕೆಲಸ ಮಾಡಿಕೊಂಡು ಜೀವನ ಸಾಗುತ್ತಿದ್ದರು. ಮಗಳು ಚೆನ್ನಾಗಿ ಓದಲಿ ಎಂದು ಪ್ರತಿಷ್ಠಿತ ಶಾಲೆಯಲ್ಲಿ ಅಡ್ಮಿಷನ್ ತೆಗೆದುಕೊಂಡು ಅದೇ ಶಾಲೆಯ ಹಾಸ್ಟೆಲ್ನಲ್ಲಿ ಓದಲು ಅವಕಾಶ ಮಾಡಿಕೊಟ್ಟಿದ್ದರು. ಒಬ್ಬೊಬ್ಬ ಹುಡುಗಿಗೆ ಒಂದೊಂದು ಸಪರೇಟ್ ರೂಮ್ ಕೂಡ ಇತ್ತು. ರೋಸಿ ಎಂಟನೇ ತರಗತಿಯವರೆಗೂ ಇಡೀ ಕ್ಲಾಸಿಗೆ ನಂಬರ್ ಒನ್ ಹುಡುಗಿಯಾಗಿದ್ದಳು. ಆದರೆ ಒಂಬತ್ತನೇ ಕ್ಲಾಸಿಗೆ ಬರುತ್ತಿದ್ದ ಹಾಗೆ ಯಾವಾಗ ಇವಳ ಕೈಗೆ ಒಂದು ಮೊಬೈಲ್ ಸಿಕ್ಕುತ್ತೋ ಅಲ್ಲಿಯೇ ನೋಡಿ ಜೀವನದ ಟರ್ನಿಂಗ್ ಪಾಯಿಂಟ್. ಹಠ ಮಾಡಿ ತನ್ನ ತಂದೆ ತಾಯಿಯ ಹತ್ತಿರ ಈ ಒಂದು ಮೊಬೈಲನ್ನು ಪಡೆದುಕೊಂಡು ಬಂದಿದ್ದಳು. ಶಾಲೆಯಲ್ಲಂತೂ ಮೊಬೈಲ್ಗೆ ಅವಕಾಶ ಇರಲಿಲ್ಲ. ಆದರೆ ಹಾಸ್ಟೆಲ್ಗೆ ಬಂದಾಗ ಈ ಮೊಬೈಲ್ನಲ್ಲಿ ಯಾವಾಗಲೂ ಈ ಹುಡುಗಿ ಮಗ್ನವಾಗಿರುತ್ತಿದ್ದಳು. ಒಂದು ದಿನ ಇವಳ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಒಂದು ಗೊತ್ತಿಲ್ಲದ ಹುಡುಗನ ಫ್ರೆಂಡ್ ರಿಕ್ವೆಸ್ಟ್ ಬರುತ್ತದೆ. ಅಷ್ಟೇ ಸಾಕು, ಆದಷ್ಟು ಬೇಗ ತನ್ನ ಫಾಲೋವರ್ಸ್ಗಳನ್ನ ಜಾಸ್ತಿ ಮಾಡಿಕೊಳ್ಳಬೇಕೆನ್ನೋ ಹುರುಪಿನಲ್ಲಿ ರೋಸಿ ಆ ರಿಕ್ವೆಸ್ಟ್ ಅನ್ನ ಅಕ್ಸೆಪ್ಟ್ ಮಾಡಿಕೊಳ್ಳುತ್ತಾಳೆ. ಆ ಹುಡುಗನ ಹೆಸರು ರಿಜ್ವಾನ್ ಅಕ್ಬರಿಯಾಗಿತ್ತು. ಆದರೆ ಇನ್ಸ್ಟಾಗ್ರಾಮ್ನಲ್ಲಿ ತನ್ನ ಹೆಸರನ್ನ ರಿಜ್ ಎಂದುಕೊಂಡು ಅವನು ಇಟ್ಟುಕೊಂಡಿದ್ದ. ಹೀಗೆ ಆ ಹುಡುಗ ಬೆಳಿಗ್ಗೆ ಎದ್ದರೆ ಗುಡ್ ಮಾರ್ನಿಂಗ್, ಮಧ್ಯಾಹ್ನ ಆದರೆ ಗುಡ್ ಆಫ್ಟರ್ನೂನ್, ಸಾಯಂಕಾಲ ಆದರೆ ಗುಡ್ ಈವ್ನಿಂಗ್, ರಾತ್ರಿ ಆದರೆ ಗುಡ್ ನೈಟ್, ಈ ರೀತಿ ರೋಸಿಗೆ ದಿನನಿತ್ಯ ಮೆಸೇಜ್ಗಳನ್ನ ಕಳಿಸಲು ಪ್ರಾರಂಭಿಸುತ್ತಾನೆ. ಮೊದಮೊದಲು ಆ ಹುಡುಗನ ಮೆಸೇಜ್ಗಳಿಗೆ ರೋಸಿ ಕ್ಯಾರೆ ಮಾಡುವುದಿಲ್ಲ. ಆದರೆ ಒಂದು ದಿನ ರಾತ್ರಿ ಮಲಗುವ ವೇಳೆ ಈ ಹುಡುಗ ಗುಡ್ ನೈಟ್ ಮೆಸೇಜ್ ಹಾಕಿದಾಗ ಪಾಪ ಇಷ್ಟು ಬಾರಿ ಮೆಸೇಜ್ ಹಾಕುತ್ತಾನಲ್ಲ ಅಂತ ರೋಸಿ ತಾನೂ ಕೂಡ ಗುಡ್ ನೈಟ್ ಅಂತ ಹೇಳಿ ಮಲಗುತ್ತಾಳೆ. ಅಷ್ಟೇ ಸಾಕು, ರಿಜ್ವಾನ್ ಮರುದಿನ ಕೆಲವು ರೊಮ್ಯಾಂಟಿಕ್ ಮೆಸೇಜ್ಗಳನ್ನ, ಫ್ರೆಂಡ್ಶಿಪ್ ಮೆಸೇಜ್ಗಳನ್ನ ಕಳಿಸಲು ಪ್ರಾರಂಭಿಸುತ್ತಾನೆ. ಮೊದಮೊದಲು ರೋಸಿ ಇವುಗಳನ್ನು ಕೂಡ ಇಗ್ನೋರ್ ಮಾಡುತ್ತಾಳೆ. ಯಾಕಂದ್ರೆ ಅವಳಿಗೆ ಸ್ಟಡಿ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗಿತ್ತು. ಆದರೆ ಅದೇನೋ ಅಂತಾರಲ್ಲ, ಟೀನೇಜ್, ಈ ಕಡೆ ಚಿಕ್ಕ ಹುಡುಗಿನೂ ಅಲ್ಲ, ಈ ಕಡೆ ಯುವಕಿಯೂ ಅಲ್ಲ. ಅಂತಹ ಸಮಯ ನಿಜಕ್ಕೂ ಜೀವನದಲ್ಲಿ ನಾಜೂಕಾಗಿರುತ್ತದೆ. ಇಂತಹ ರೊಮ್ಯಾಂಟಿಕ್ ಮೆಸೇಜ್ಗಳನ್ನು ನೋಡಿ ಅವಳ ಮನಸ್ಸಿನಲ್ಲಿಯೂ ಕೂಡ ರಿಜ್ವಾನ್ ಬಗ್ಗೆ ಗೆಳೆತನ ಮಾಡಬೇಕು ಅನ್ನುವ ಹುಮ್ಮಸ್ಸು ಹುಟ್ಟುತ್ತದೆ. ಅಷ್ಟೇ ಸಾಕು, ಹೀಗೆ ಪ್ರಾರಂಭವಾದ ಇವರ ಸ್ನೇಹ ಆಮೇಲೆ ಇಬ್ಬರು ಒಮ್ಮೆ ಭೇಟಿಯಾಗೋಣ ಎಂದು ಡಿಸೈಡ್ ಮಾಡುತ್ತಾರೆ. ತನ್ನ ಹತ್ತಿರ ಇರುವ ತುಂಬಾ ದುಬಾರಿ ಬೈಕ್ ಮೇಲೆ ಹತ್ತಿಕೊಂಡು ಫೋಟೋಗಳನ್ನ ರಿಜ್ವಾನ್ ರೋಸಿಗೆ ಶೇರ್ ಮಾಡುತ್ತಾನೆ. ಅಷ್ಟೇ ಸಾಕು, ಇಂತಹ ಹುಡುಗಿಯರಿಗೆ ಬೈಕ್ ಕಂಡರೆ ಬೀಳೋದೇ ಜಾಸ್ತಿ. ಆ ಹುಡುಗ ಯಾರು, ಹೇಗೆ, ಅವನ ಬ್ಯಾಕ್ಗ್ರೌಂಡ್ ಕೂಡ ನೋಡದೆ ಬರೀ ಬೈಕ್ ಆಗಿ ಪ್ರೀತಿಯಲ್ಲಿ ಬಿದ್ದಂತಹ ಹಲವಾರು ಸಾಕ್ಷ್ಯಗಳು, ಹಲವಾರು ಉದಾಹರಣೆಗಳು, ಹಲವಾರು ಘಟನೆಗಳಲ್ಲಿವೆ. ಹೌದು, ಒಂದು ದಿನ ಸೀಕ್ರೆಟ್ ಆಗಿ ಭಾನುವಾರ ದಿವಸ ಪ್ರೇಯರ್ ಮುಗಿದ ತಕ್ಷಣ ರಿಜ್ವಾನ್ ರೋಸಿಯನ್ನ ಚರ್ಚ್ ಹತ್ತಿರ ಹಿಂದೆ ಇರುವ ಕಾಂಪೌಂಡ್ ಪಕ್ಕ ಅವಳನ್ನ ಪಿಕಪ್ ಮಾಡುತ್ತಾನೆ. ಅವಳನ್ನ ಚೆನ್ನಾಗಿ ಸುತ್ತಾಡಿಸುತ್ತಾ ಚೆನ್ನಾಗಿ ತಿನ್ನಿಸುತ್ತಾನೆ, ಅವಳ ಸ್ನೇಹವನ್ನ ಬೆಳೆಸುತ್ತಾನೆ, ಒಳ್ಳೆ ಒಳ್ಳೆ ಗಿಫ್ಟ್ಗಳನ್ನ ಕೊಡುತ್ತಾನೆ, ಚಾಕ್ಲೇಟ್ಗಳನ್ನ ಕೊಡುತ್ತಾನೆ. ಈ ಚಲ್ಲಾಟ ಮೊದಮೊದಲು ತಿಂಗಳಿಗೆ ಒಮ್ಮೆ ನಡೆಯುತ್ತಿತ್ತು. ಅದು ಕಾಲಕ್ರಮೇಣ ಮುಂದೆ ಹದಿನೈದು ದಿವಸಕ್ಕೆ ಒಮ್ಮೆ, ವಾರಕ್ಕೆ ಒಮ್ಮೆ ಆಗಲು ಪ್ರಾರಂಭಿಸಿತ್ತು. ಹೀಗೆ ಕದ್ದು ಮುಚ್ಚಿ ಇವರು ಭೇಟಿಯಾಗಲು ಪ್ರಾರಂಭಿಸುತ್ತಾರೆ. ಹಾಗೆಯೇ ಮುಂದೊಂದು ದಿನ ರಿಜ್ವಾನ್ ಇವಳನ್ನ ಒಂದು ಕಾಸ್ಟ್ಲಿ ರಿಸಾರ್ಟ್ಗೂ ಕೂಡ ಕರೆದುಕೊಂಡು ಹೋಗುತ್ತಾನೆ. ಅದೇ ಕೊನೆ ನೋಡಿ. ಅಂದಿನಿಂದ ರಿಜ್ವಾನ್ ರೋಸಿಗೆ ಮೆಸೇಜ್ ಕೂಡ ಮಾಡೋದಿಲ್ಲ, ಕಣ್ಣಿಗೂ ಕೂಡ ಕಾಣೋದಿಲ್ಲ, ಭೇಟಿ ಮಾಡಲು ಮೆಸೇಜ್ ಕೂಡ ಮಾಡೋದಿಲ್ಲ. ಒಂದು ತಿಂಗಳ ಮೇಲೆ ಹೆಚ್ಚಿಗೆ ಆಗು ಹೋಗುತ್ತದೆ. ರೋಸಿಗೆ ಆಗುತ್ತಿದ್ದ ಪಿರಿಯಡ್ಸ್ ಆಗುತ್ತಿರಲಿಲ್ಲ. ಈ ವಿಷಯ ಯಾರ ಮುಂದೆ ಹೇಳುವ ಹಾಗೆ ಕೂಡ ಇರಲಿಲ್ಲ. ಮುಂದೆ ಎರಡು ತಿಂಗಳಾದರೂ ಕೂಡ ರೋಸಿಗೆ ಪಿರಿಯಡ್ಸ್ ಆಗುವುದೇ ಇಲ್ಲ. ಏನು ಮಾಡಬೇಕೆಂದು ಗೊತ್ತಾಗದೆ ಇರುವಂತಹ ಸ್ಥಿತಿಯಲ್ಲಿ ಮೂರನೇ ತಿಂಗಳಿಗೆ ವಾಂತಿ ಕೂಡ ಜಾಸ್ತಿ ಆಗುತ್ತದೆ. ಒಂಬತ್ತನೇ ಕ್ಲಾಸಿನ ಹುಡುಗಿಗೆ ಏನು ಮಾಡಬೇಕೆಂದು ಕೂಡ ಗೊತ್ತಾಗುವುದಿಲ್ಲ. ಕೆಲವು ತಿಂಗಳ ನಂತರ ಅವಳಿಗೆ ಯಾಕೋ ತನ್ನ ದೇಹದಲ್ಲಿ ಚಿತ್ರ ವಿಚಿತ್ರ ಅನುಭವ ಆಗಲು ಪ್ರಾರಂಭಿಸುತ್ತದೆ. ಆತಂಕವೂ ಜಾಸ್ತಿ ಆಗುತ್ತದೆ. ಆದರೆ ಈ ವಿಷಯನ ಯಾರಿಗೂ ಕೂಡ ಹೇಳುವ ಹಾಗಿರಲಿಲ್ಲ. ದಿನನಿತ್ಯ ಎಂದಿನ ಹಾಗೆ ಶಾಲೆಗೆ ಹೋಗಿ ಬರಲು ಪ್ರಾರಂಭಿಸಿದ್ದಳು. ಆದರೆ ಆರನೇ ತಿಂಗಳು ಕಳೆಯುತ್ತಿದ್ದ ಹಾಗೆ ಅವಳ ಹೊಟ್ಟೆಯ ಉಬ್ಬು ಕಾಣಲು ಪ್ರಾರಂಭಿಸಿತ್ತು. ಅಷ್ಟೊತ್ತಿಗೆ ರೋಸಿಗೆ ಗೊತ್ತೇ ಆಗಿತ್ತು ತಾನು ಗರ್ಭಿಣಿಯಾಗಿದ್ದಾಳೆ ಎಂದು. ಇದು ಡಿಸೆಂಬರ್ನಲ್ಲಿ ನಡೆದಂತಹ ವಿಷಯ. ಮುಂದೆ ಅವಳು ಇನ್ನು ಮೂರು ತಿಂಗಳಲ್ಲಿ ಅವಳ ಪರೀಕ್ಷೆ ಕೂಡ ಇದ್ದವು. ಇದೇ ಕಾರಣ ಟೀಚರ್ಸ್ಗಳ ಪರವಾನಗಿ ಪಡೆದು ತಾನು ಹಾಸ್ಟೆಲ್ನಲ್ಲಿ ಓದುತ್ತೇನೆಂದು ಹಾಸ್ಟೆಲ್ನಲ್ಲಿ ಇರಲು ಮುಂದೆ ಪ್ರಾರಂಭಿಸುತ್ತಾಳೆ. ಒಂದು ವೇಳೆ ಹೊರಗೆ ಏನಾದರೂ ಹೋಗಬೇಕೆಂದು ಬಯಸಿದ್ದಲ್ಲಿ ಪೂರ್ತಿ ಶರೀರವನ್ನ ಶಾಲಿನ ಮುಖಾಂತರ ಮುಚ್ಚಿ ಆಮೇಲೆ ಹೊರಗೆ ಹೋಗುತ್ತಿದ್ದಳು. ಹೀಗೆ ತಾನು ಗರ್ಭಿಣಿಯಾದ ವಿಷಯವನ್ನ ಯಾರಿಗೂ ಹೇಳದೆ ಹಾಸ್ಟೆಲ್ನಲ್ಲಿಯೇ ಗುಪ್ತವಾಗೇ ಇರುತ್ತಿದ್ದಳು. ಕೆಮ್ಮು ಹಾಗೂ ಗರ್ಭಾವಸ್ಥೆಯನ್ನ ಯಾರೂ ಕೂಡ ಮುಚ್ಚಿಡಲು ಸಾಧ್ಯವಿಲ್ಲ. ಕೊನೆಗೂ ಪಕ್ಕದ ರೂಮಿನ ಹುಡುಗಿಗೆ ರೋಸಿಯ ಗರ್ಭಿಣಿಯಾಗಿರುವ ವಿಷಯ ಗೊತ್ತಾಗುತ್ತದೆ. ಯಾಕಂದ್ರೆ ಇಬ್ಬರು ಒಳ್ಳೆಯ ಫ್ರೆಂಡ್ಸ್ ಆಗಿದ್ದರು. ಈ ಸ್ನೇಹಿತೆ ಕೂಡ ಯಾರಿಗೂ ಕೂಡ ಈ ವಿಷಯವನ್ನ ಹೇಳುವುದಿಲ್ಲ. ಒಂದು ದಿನ ಆ ಹುಡುಗ ವಾಪಸ್ಸು ಬರುತ್ತಾನೆ, ಅವಳನ್ನು ಮದುವೆ ಆಗುತ್ತಾನೆ, ಎಲ್ಲವೂ ಸರಿ ಹೋಗುತ್ತದೆ ಎಂದು ಇಬ್ಬರು ಅಂದುಕೊಂಡಿದ್ದರು. ಆದರೆ ರಿಜ್ವಾನ್ ತನ್ನ ಅಕೌಂಟ್ ಅನ್ನ ಕ್ಲೋಸ್ ಮಾಡಿ ತನ್ನ ಮೊಬೈಲ್ ನಂಬರ್ ಅನ್ನ ಚೇಂಜ್ ಮಾಡಿ ಯಾರಿಗೂ ಸಿಗದ ಹಾಗೆ ನಾಪತ್ತೆಯಾಗಿದ್ದ. ನಡೆದ ವಿಷಯವನ್ನೆಲ್ಲ ರೋಸಿ ತನ್ನ ಸ್ನೇಹಿತೆ ಸವಿತಾಳಿಗೆ ಇಂಚಿಂಚಾಗಿ ಹೇಳುತ್ತಾಳೆ. ಈ ನಡುವೆ ಇಬ್ಬರು ಸ್ನೇಹಿತರು ಒಂದು ವೇಳೆ ಗರ್ಭಪಾತ ಹಾಸ್ಟೆಲ್ನಲ್ಲೇ ಆದರೆ ಹೇಗೆ ಮಾಡಬೇಕೆಂದು ಗೂಗಲ್ನಲ್ಲಿ ಚೆನ್ನಾಗಿ ವಿಡಿಯೋಗಳನ್ನು ನೋಡಿ ಹಾಗೂ ಓದಿಕೊಂಡಿದ್ದರು. ಮುಂದೆ ಎರಡು ವಾರದ ನಂತರ ರೋಸಿಯ ಸ್ನೇಹಿತೆ ಸವಿತಾಗೆ ಡೆಂಗ್ಯೂ ಆಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಳು. ಮಾರ್ಚ್ ಹದಿನೆಂಟನೇ ತಾರೀಕು ರೋಸಿಗೆ ಎಕ್ಸಾಮ್ ಬರೆಯಲು ಹೋಗಬೇಕಾಗಿತ್ತು. ಅದೇ ಸಮಯಕ್ಕೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಅವಳಿಗೆ ಲೇಬರ್ ಪೇನ್ ಪ್ರಾರಂಭವಾಗುತ್ತದೆ. ಆದರೆ ಹೇಗೋ ತನ್ನ ನೋವನ್ನ ಸಹಿಸಿಕೊಳ್ಳುತ್ತಾಳೆ. ಹಾಸ್ಟೆಲ್ ರೂಮ್ನಲ್ಲಿಯೇ ಮಗುಗೆ ಜನ್ಮವನ್ನು ಕೂಡ ಕೊಡುತ್ತಾಳೆ. ಗರ್ಭಪಾತವಾದ ನಂತರ ಏನು ಮಾಡಬೇಕು ಎಲ್ಲವನ್ನ ಮಾಡಿ ಆ ಹುಡುಗಿ ಕೆಲಸವನ್ನ ಮುಗಿಸುತ್ತಾಳೆ. ಅದು ಬೆಳಿಗ್ಗೆ ಐದು ಗಂಟೆ. ಇನ್ನು ಹಾಸ್ಟೆಲ್ನಲ್ಲಿ ಯಾರೂ ಕೂಡ ಎದ್ದಿರಲಿಲ್ಲ. ಮೆಲ್ಲಗೆ ಹೋಗಿ ಆ ಹುಟ್ಟಿದ ನವಜಾತ ಶಿಶುವನ್ನ ಟಾಯ್ಲೆಟ್ ನಲ್ಲಿ ಇಟ್ಟು ವಾಪಸ್ ರೂಮಿಗೆ ಬರುತ್ತಾಳೆ. ಆಮೇಲೆ ಕೆಲವು ಬಟ್ಟೆಗಳನ್ನ ಒಂದು ಬ್ಯಾಗಿನಲ್ಲಿ ಹಾಕಿಕೊಂಡು ರೋಸಿ ಹಾಸ್ಟೆಲ್ ಅನ್ನ ಬಿಟ್ಟು ಹೋಗುತ್ತಾಳೆ. ಅಷ್ಟೇ, ಅಲ್ಲಿಂದ ರೋಸಿ ಎಲ್ಲಿ ನಾಪತ್ತೆಯಾದಳು ಎಂದು ಇಲ್ಲಿಯವರೆಗೂ ಕೂಡ ಗೊತ್ತಿಲ್ಲ. ಇಲ್ಲಿಯವರೆಗೂ ಕೂಡ ಅವಳ ತಂದೆ ತಾಯಿಗಳು ಹಾಗೂ ಹಾಸ್ಟೆಲ್ ವಾರ್ಡನ್ ಹಾಗೂ ಟೀಚರ್ಸ್ ಹಾಗೂ ಅವಳ ಸ್ನೇಹಿತೆ ಅವಳನ್ನ ಹುಡುಕುತ್ತಾನೆ ಇದ್ದಾರೆ. ಮರುದಿನ ಈ ಸುದ್ದಿ ಹಾಸ್ಟೆಲ್ನಲ್ಲಿ ಎಲ್ಲೆಡೆ ಹರಡುತ್ತದೆ. ಮರುದಿನ ಸವಿತಾ ಆಸ್ಪತ್ರೆಯಿಂದ ಹಾಸ್ಟೆಲ್ಗೆ ಬಂದಾಗ ಈ ವಿಷಯ ಅವಳಿಗೆ ಗೊತ್ತಾಗುತ್ತದೆ. ಪೊಲೀಸರು ಬಂದು ಈ ವಿಷಯವನ್ನೆಲ್ಲ ಕೆದಕಿದಾಗ ಸವಿತಾ ನಡೆದ ವಿಷಯವನ್ನೆಲ್ಲ ಪೊಲೀಸರಿಗೆ ಬಾಯಿಬಿಟ್ಟಿದ್ದಾಳೆ. ಆದರೆ ದುರಾದೃಷ್ಟ ರೋಸಿ ಇನ್ನುವರೆಗೂ ಕೂಡ ಪತ್ತೆಯಾಗಿಲ್ಲ. ನೋಡಿದಿರಾ ಸ್ನೇಹಿತರೆ, ಜವಾನಿಯ ಜೋಶಲ್ಲಿ ಹುಡುಗ ಹುಡುಗಿಯರು ಮಾಡುವಂತಹ ಈ ಕೃತ್ಯಗಳಿಗೆ ಆ ಚಿಕ್ಕ ಮಗು ಈಗ ಜೀವನ ಪರ್ಯಂತ ಶಿಕ್ಷೆಯನ್ನ ಅನುಭವಿಸಬೇಕಾಗಿದೆ.
ಹೌದು, ನಾವು ಇದರಿಂದ ಕಲಿಯಬೇಕಾದ ವಿಷಯಗಳು ನೂರಾರಿವೆ. ಆದ್ರೆ ಜನರು ಮಾತ್ರ ಬೇರೆಯವರ ಜೊತೆ ನಡೆದಂತಹ ವಿಷಯಗಳನ್ನ ನೋಡಿ ಕಲಿಯೋದಿಲ್ಲ. ತಮ್ಮ ಜೊತೆ ಆಗುವವರೆಗೂ ತಮ್ಮ ಕೆಲಸಗಳನ್ನ ಮುಂದುವರಿಸುತ್ತಾರೆ ಅನ್ನೋದೇ ದುರಾದೃಷ್ಟ. ಈ ಒಂದು ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಇಂತಹದೇ ಅಚ್ಚರಿಯ ಹಾಗೂ ರೋಚಕ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗುತ್ತೇನೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ. ನಿಮಗೆಲ್ಲ ಶುಭವಾಗಲಿ.